ಕೆಲಸ ಪಾಡು ಕೆಲಸ ಆಗ್ತಾ ಇರಲಿ ಅಂತ ಹೇಳಿದ್ವಿ. ಆಮೇಲೆ ಪ್ರತಿ ದಿನಾನೂ ಏನೇನು ಕೆಲಸ ನಡೀತಾ ಇದೆ ವಿಡಿಯೋ ಮಾಡಿಬಿಟ್ಟು ಫೋಟೋ ಹಾಕ್ಬಿಟ್ಟು ಪೋಸ್ಟ್ ಮಾಡಬೇಕು ಅಂತ ಹೇಳಿದ್ವಿ. ಗೊತ್ತಾಗಬೇಕಲ್ಲ, ಎಲ್ಲ ಪ್ರತಿಯೊಂದು ವರ್ಕ್ದು ಎವ್ರಿ ಡೇ ಪೋಸ್ಟ್ ಮಾಡಬೇಕು ಅಂತ ನಮ್ಮ ಆಫೀಸರ್ಸ್ ಹೇಳಿದ್ವಿ. ನೀವು ರೋಡಲ್ಲಿ ನಿಂತಿರೋದು ಫೋಟೋ ಬರಬೇಕು ಅಲ್ಲಿ ಅಂತ ಹೇಳಿ, ಇನ್ಕ್ಲೂಡಿಂಗ್ this commissioner.
Sir, BSWMLಗೆ funds ಇಲ್ಲ ಅಂತ ಕೇಳಿ ಬರ್ತಾ ಇದೆ. ಲಾಸ್ಟ್ ಫೈವ್ ಕಾರ್ಪೊರೇಷನ್ಸ್ ಅವ್ರಿಗೆ ಡಿಮಾಂಡ್ ನೋಟ್ ಕಳಿಸಿದ್ದಾರೆ. ಫೈವ್ ಕಾರ್ಪೊರೇಷನ್ಸ್ ಹತ್ರನೇ ಕಾಸಿಲ್ಲ. ಅವ್ರು BSWMLಗೆ
100 crores release ಮಾಡಿ ಕೊಟ್ಟಿದ್ದಾರೆ.
ಯಾರು ಹೇಳಿದ್ರಿ 100 ಕೋಟಿ ಬರೀ ಒಂದೇ ಒಂದು ಕಾರ್ಪೊರೇಷನ್ಗೆ? ಈಸ್ಟ್ ವೆಸ್ಟ್ ಅದು ಈ ಕಡೆ
ವೆಸ್ಟ್.
ವೆಸ್ಟ್ ಸ್ವಲ್ಪ ಬಡವಾಗಿದೆ ಅಷ್ಟೇ, ಮಿಕ್ಕಿದೆಲ್ಲ ಮ್ಯಾನೇಜ್ ಮಾಡಿದ್ದಾರೆ.
100 crores release ಮಾಡಿದ್ದಾರೆ ಎಲ್ಲ ಕಾರ್ಪೊರೇಷನ್.
BSWMLಗೆ 500 CR.
100, 100.
100. Since September they were demanding. Your baby, sir, ಎಲ್ಲ ನಿಮ್ಮ ಮರಿನೇ ಇದೆ.
ಇನ್ನೊಂದು, I think one thing, ಈ ಲ್ಯಾಂಡ್ ಯಾರು ಕೊಡೋರಿದೆ ಗುಡ್ಡೆ ಪಕ್ಕ 100 ಎಕರೆ ಇದೆ, ಕಾಲ್ ಫಾರ್ ಒನ್ ಮಾಡಿಬಿಡಿ.
Yes, sir. Again, we'll call it.
ಹಾಂ,
Oh, I know.
ಇನ್ನೊಂದು ಅನೌನ್ಸ್ಮೆಂಟ್ ಮಾಡಿ.
Yes.
ನಾನು ಇನ್ನೊಂದು ಡಿಸಿಷನ್ ಬಂದಿದ್ದೀನಿ. ಯಾವ್ದಾದ್ರು ಗುಡ್ಡೆಗಳ ಪಕ್ಕ ಈ ಕಸ ಹಾಕಕ್ಕೆ 100 ಎಕರೆ ಜಾಗ ಕೊಟ್ಟರೆ ನಾವು ಅಕ್ವೈರ್ ಮಾಡ್ಕೊಳ್ಳಿಕ್ಕೆ, ಕನ್ಸೆಂಟ್ ಅಕ್ವಿಷನ್ ಮಾಡ್ಕೊಳ್ಳಿಕ್ಕೆ ನಾವು ತಯಾರಿದ್ದೀವಿ. I am requesting all developers, land owners, ಯಾರೇ ಆಗಲಿ, ಬೆಂಗಳೂರು ಕಾರ್ಪೊರೇಷನ್ ಒಂದು 40 ಕಿಲೋಮೀಟರ್ ಒಳಗಡೆ ಯಾರು ಕೊಟ್ಟರು ಕೂಡ ನಾನು ಬೈ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀನಿ.
ಯಾವ ರೀತಿ ಸರ್? ಹಣ ಕೊಟ್ಟನೋ ಅಥವಾ TDR ಅಥವಾ ಬೇರೆ ಯಾವ ರೀತಿ?
ನೋ ನೋ ನೋ, ಹಣನೇ ಕೊಡ್ತೀವಿ.
For garbage disposal.
Garbage.
DCಗೂ request ಮಾಡಿದ್ದಾರೆ ಸರ್.
DCಗೂ ಹೇಳಿದ್ದೀವಿ ನಾವು.
DCR.
Deputy DCಗೆ ಹೇಳಿದ್ದೀನಿ, ಆದಷ್ಟು ಗುಡ್ಡೆಗಳ ಪಕ್ಕ ಕೊಡಿ, ಇಲ್ಲ ನಮ್ಮ ಕೋಲಾರ ರೋಡಲ್ಲಿ ಕೊಡಿ, ಇಲ್ಲ ನಮ್ಮ ಮಾಗಡಿ ರೋಡಲ್ಲಿ ಕೊಡಿ, ಇಲ್ಲ ನೆಲಮಂಗಲ ರೋಡಲ್ಲಿ ಕೊಡಿ, ಇಲ್ಲ ಮಂಡ್ಯ ಇದು ತುಮಕೂರು ರೋಡಲ್ಲಿ ಕೊಡಿ, ಕನಕಪುರ ರೋಡಲ್ಲಿ ಕೊಡಿ, ರಾಮನಗರ ರೋಡಲ್ಲಿ ಕೊಡಿ, ಕೋಲಾರ ರೋಡಲ್ಲಿ ಕೊಡಿ. ಎಲ್ಲಾದರೂ ಐದಾರು ಜನ ಸೇರ್ಕೋಬೋದು, ಮೂರ್ನಾಲ್ಕು ಜನ ಸೇರ್ಬೋದು. ಯಾರೇ ಆಗಲಿ ಡಾಕ್ಯುಮೆಂಟ್ ಕೊಟ್ಟರೆ ನಾವು ಏನು ಲ್ಯಾಂಡ್ ಅಕ್ವಿಷನ್ ರೇಟ್ ಇದೆ ಆ ಪ್ರಕಾರ ಕನ್ಸೆಂಟ್ ಅಕ್ವಿಷನ್ ತಗೊಂಡು ನಾವು ತಗೊಳಕ್ಕೆ ರೆಡಿ ಇದ್ದೀವಿ. ಅದಕ್ಕೊಂದು ರೋಡ್ನ ಸಪ್ರೇಟಾಗಿ ಮಾಡ್ಕೋತೀವಿ ನಾವು. ಯಾರು ಊರ ಒಳಗಡೆ ಮಧ್ಯೆ ಹೋಗ್ದಿದ್ದಂಗೆ ಸಪ್ರೇಟ್ ರೋಡ್ ನಾವು ಮಾಡ್ತೀವಿ.
ಈಗ ನಾಲ್ಕು ಕಡೆ ಮಾಡಬೇಕು ಅಂತಿದ್ರಿ, ಎರಡು ಕಡೆ ಈಗ ಆಗಿದೆ.
ಇನ್ನ ಎರಡು ಕಡೆ, ನಾಲ್ಕು ಕಡೆ ಬೇಕು.
ಎರಡು ಕಡೆ ನೀವು ಹೇಳಿದ್ರು.
I am appealing, ಯಾರೇ ಆಗಲಿ ಪ್ರಾಪರ್ಟಿ ಇರೋರು, ರೈತರು ಇಲ್ಲ ಬಿಸ್ನೆಸ್ಸು ಲ್ಯಾಂಡ್ ಓನರ್ಸು ಯಾರೇ ಇದ್ರು ಪಬ್ಲಿಕ್ಕಲ್ಲಿ ಕಾರ್ಪೊರೇಷನ್ ಡೆಪ್ಟಿ ಕಮಿಷನರ್ಗೆ, ನಮ್ಮ ಬೆಂಗಳೂರು ಅರ್ಬನ್ ಡೆಪ್ಟಿ ಇಲ್ಲ GBA ಇವ್ರಿಗೆ ನಮ್ಮ ಲ್ಯಾಂಡ್ ಇದೆ ಅಂತ ಬಂದು ಕೊಡ್ಬೋದು, ಕನ್ಸೆಂಟ್ ಅಕ್ವಿಷನ್.
September 10 ಆದ್ಮೇಲೆ GBA Meeting ಆಗಿಲ್ಲ ಸರ್. 3 ಮಂತ್ಸ್ ಅಲ್ಲಿ ಒನ್ಸ್ ಆಗಬೇಕಿತ್ತು.
We will do it.
No one is going to bill the cash ತರ ಇದೆ sir. GBA itself is a government body ತರ
300 ಕೋಟಿ ಇವ್ರಿಗೆಲ್ಲ ಲ್ಯಾಂಡು ಸಿಟಿ MLAಗಳು ಕೊಡ್ತಾ ಇದೀವಲ್ಲ ಸ್ಪೆಷಲ್ ಗ್ರ್ಯಾಂಟು, ಅದು ಬಂದು ಪರ್ಚೇಸೇ ಮಾಡ್ಬಿಡೋಣ ಅಂತ
Once in
once ವಾರ. ಈಗ ಅದೇನೋ ಸೆಟ್ಲ್ ಆಯ್ತಂತೆ ದೊಡ್ಡಬಳ್ಳಾಪುರದೇನೋ.
ಆಗಿದೆ ಸರ್.
ದೊಡ್ಡಬಳ್ಳಾಪುರ ಅವರು ಲ್ಯಾಂಡ್ ಓನರ್ ಬಂದು ಒಪ್ಕೊಂಡಂತೆ.
ಯೂನಿಫಾರ್ಮ್ ಎಲ್ಲಪ್ಪ.
ಹಾಂ, ಟೆರಾಫಾರ್ಮ್ ಕ್ಯಾಬಿನೆಟಲ್ಲಿ ಕ್ಲಿಯರ್ ಮಾಡಿದ್ದು, ಆದರೂ ಸ್ವಲ್ಪ ಒಂದೇನೋ
ಸರ್, ಯಾರೂ ಕೊಡೋದಕ್ಕೆ ಮುಂದೆ ಬರಲಿಲ್ಲ ಅಂತ ಸರ್ ನಾನು ನೀವು ಕೇಳಿ.
ನೋಡೋಣ, ಹತ್ತಾರು ಸತಿ ಅಟೆಂಪ್ಟ್ ಮಾಡ್ತೀನಿ.
ಯಾಕಂದರೆ ಬೆಂಗಳೂರು 40 ಕಿಲೋಮೀಟ್ರು ಅಂತರದಲ್ಲಿ ತುಂಬ ಜಾಸ್ತಿ ಅಮೌಂಟು, ನೀವೇನು ಫಿಕ್ಸ್ ಮಾಡ್ತೀರಾ ಅದಕ್ಕಿಂತ ಜಾಸ್ತಿ ಅಮೌಂಟು ಸೇಲ್ ಆಗ್ತಾ ಇದೆ. ಬಟ್ ಕಡಿಮೆ ಅಮೌಂಟಿಗೆ ಯಾರಾದರೂ ಒಪ್ಕೊಳ್ತಾರೆ ಅನ್ಸುತ್ತಾ ಸರ್?
ಬರ್ಬೋದು, ಯಾರು ಹೇಳ್ತಾರೆ. One time
Government of India guidelines ಪ್ರಕಾರ ಹೋದ್ರೆ may come forward. They are paying good amount, Government of India.
will pay as per the 2013 Act. ಯಾರೇ ಆಗಲಿ ಮುಂದಕ್ಕೆ ಬಂದರೆ ನಾವು ತೊಗೊಳಕ್ಕೆ ರೆಡಿ ಇದ್ದೀವಿ. ಬಟ್ ಏನಪ್ಪ ಅಂದರೆ ಸ್ವಲ್ಪ ರೋಡ್ ಗೀಡ್ ಸ್ವಲ್ಪ ಹತ್ರ ಇರಬೇಕಷ್ಟೆ. ಆದಷ್ಟು ಗುಡ್ಡೆ ಫಾರೆಸ್ಟ್ ಪಕ್ಕ ಅಂತ ಕಡೆ ಇದ್ದರೆ ಇನ್ನೂ ಒಳ್ಳೇದು.
ಮತ್ತೆ ಅಲ್ಲಿ ಪರಿಸರದ ಸಮಸ್ಯೆ ಬರದೇ ಇದ್ರೆ ಆಯ್ತು.
ಅಯ್ಯೋ, ಕಲ್ಲು ಹೊಡೆಯೋರು, ಮೊಟ್ಟೆ ಹೊಡೆಯೋರು, ಹೂವು ಹೊಡೆಯೋರು ಇದ್ದೇ ಇರ್ತಾರೆ ಬಿಡಪ್ಪ. ಪರಿಸರ ಅಂದರೆ ಇಲ್ಲಿ ಮರ ಕಟ್ಟಬೇಡ, ಅದು ಮಾಡಬೇಡ, ಇದು ಮಾಡಬೇಡ, ಕಸ ಹಾಕ್ಬೇಕಲ್ಲ, ಎಲ್ಲ ಕದಿಗ.
ವೇಕೆಂಟ್ ಲ್ಯಾಂಡಲ್ಲಿ ಅದನ್ನೇ ಹುಡುಕ್ಬೇಕು ನಾವು ಸರ್.
What but ಸಿಗ್ತಾ ಇಲ್ಲ ಸರ್ ಬ್ಯಾಂಗ್ಳೂರ್ ಸರೌಂಡಿಂಗ್ ಅಲ್ಲಿ, ಬೆಲ್ಲಲ್ಲಿ ಆ ಥರ ಎಲ್ಲೂ ಸಿಗ್ತಾ ಇಲ್ಲ ಸರ್.
ಹೊರಗೆ
ನೋಡಿ, ಅಲ್ಲಿ ಅವ ಯಾರೋ ನಮ್ಮ ನೈಸ್ ರೋಡಲ್ಲಿ ತೊಗೊಂಡಿದ್ದೀವಿ KDB ಲ್ಯಾಂಡ್ನ. ಅಕ್ವಿಷನ್ ಆದಮೇಲೆ ಪೋಡಿ ಮಾಡೋರಂತೆ ಯಾರೋ ಆಫೀಸರ್ಸು. ಸಸ್ಪೆಂಡ್ ಮಾಡಕ್ಕೆ ಹೇಳಿದ್ದೀನಿ ನಾನು. 8 ಜನಕ್ಕೆ, 9 ಜನಕ್ಕೆ, 12 ಜನಕ್ಕೆ ಅಕ್ವಿಷನ್ ಆಗೋಗಿದೆ, KDB position ಬಂದಿದೆ. ಅದಾದಮೇಲೆ ಅವನಿಗೆ ಪೋಡಿ ಮಾಡಿಕೊಟ್ಟವಂತ.
ಭಯ ಇಲ್ಲಲ್ಲ ಸರ್.
ಅದಕ್ಕೆ ಇವ್ರು ನಮ್ಮ DC ಕರೆಸಿದ್ದೆ ಈಗ, ಪಾಪ ರಜಲ್ಲಿದ್ದರು, ಮೊದಲು ಸಸ್ಪೆಂಡ್ ಮಾಡಿ ಫಸ್ಟು ಅಂತ ಹೇಳಿದ್ದೀನಿ.
DC urban.
ಈಗ ಅಲ್ಲಿ ಕೆಲಸ ಶುರು ಮಾಡಬೇಕು, ಟೆಂಡ್ರಲ್ಲಿ ಆಗಿದೆ, ಈಗ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕಲ್ಲ ಸೈಟ್ ನಾವು. ಅವರೇನಾದ್ರು ಹುಷಾರಂತಂದ್ರೆ ಎಲ್ಲ ನಮ್ಮವರು ಸೇರಿಸ್ಕೊಟ್ಬಿಟ್ಟಿದ್ದಾರೆ. ನಾನು ಅದು ಅವ್ರದ್ದು ಎಷ್ಟಿದೆ ಅಷ್ಟು ಬಿಟ್ಬಿಟ್ಟು ಬಿಕ್ಕಿದ ಕೆಲಸ ಮಾಡೋಕ್ಕೆ ನೋಡಿ ಅಂತ ಹೇಳಿದ್ದೀನಿ. ನಾನು ಒಂದು 2-3 ದಿನದಲ್ಲಿ ಆ ಸೈಟ್ಗೆ ಹೋಗಿ ಬರ್ತೀನಿ ನಾನು.
Sir, ಕೊನೆಯದಾಗಿ PRR ರಸ್ತೆ ಈಗ ನೀವು ಹೇಳಿದ್ರ ಸರ್, ಶೀಘ್ರ ನೀವು ಟೆಂಡರ್ ಕರಿತೀವಿ ಅಂತ. ಫಸ್ಟ್ ಫೇಸ್ ಮಾತ್ರ ಅದು ತುಮಕೂರಿಂದ ಬಳ್ಳಾರಿ ರೋಡ ಅಥವಾ ಬೇರೆ ಕಡೆ?
ಫುಲ್ ಕರಿತೀವ್ರಿ.
ಅಲ್ಲ, ಫಸ್ಟ್ ಫೇಸ್
ಈಗಾಗಲೇ ರೈತರು ದುಡ್ಡು ಎಲ್ಲ ತಗೋತಾ ಇದ್ದಾರೆ.
ಹೌದು,
ಆಲ್ಮೋಸ್ಟ್ 50-55% ತೊಗೊಂಡಿದ್ದಾರೆ. ಕೆಲವರು TDR ಕೇಳ್ತಾ ಇದ್ದಾರೆ, ಕೆಲವರು ಸೈಟ್ ಕೇಳ್ತಾ ಇದ್ದಾರೆ. ಸೊ 50% 60% ಆಗಿದೆ. ಒಂದು 75% ಆದ ತಕ್ಷಣ ಈಗ ಟೆಂಡರ್ ಕರೆಯಕ್ಕೆ ಕೇಳಿದ್ದೀನಿ ನಾನು.
ಫಸ್ಟ್ ಫೇಸಿಗೆ ಮಾತ್ರ ಅಥವಾ ಮೂರು ಫೇಸಲ್ಲಿ ಮಾತ್ರ?
ಎಲ್ಲ ಫೇಸು ಕರಿತೀವಿ. ಈಗ ಸದ್ಯಕ್ಕೆ ಫಸ್ಟ್ ಫೇಸ್, ಈಗ ಫಸ್ಟ್ ವಾರ ಕರಿತೀವಿ.
March.
What can people expect in state budget, sir? Bangalore state budget.
Chief minister ಕೇಳಿ.
ಅಲ್ಲ, you are the Bangalore minister, sir.
ನಮ್ದೇನು ಪ್ರಪೋಸಲ್ ಇದೆ, ನಮ್ಮ ಆಫೀಸರ್ಸು ನಾವೆಲ್ಲ ಸೇರಿ ಕೊಟ್ಟಿದ್ದೀವಿ. ದುಡ್ಡು ಇಟ್ಕೊಂಡು ಗೌರ್ಮೆಂಟಲ್ಲಿ ಏನು ದುಡ್ಡಿದೆ ಅದ್ರ ಮೇಲೆ ಅವ್ರು ತೀರ್ಮಾನ ಮಾಡಿ.
ಪೊಲಿಟಿಕಲ್ ಮಾತಾಡ್ತೀರಾ ಸರ್?
ಹಾಂ,
ಪೊಲಿಟಿಕಲಿ ಮಾತಾಡ್ತೀರಾ? If you are interested, we'll speak another 5 minutes.
sir, 26ನೇ ತಾರೀಕೇನೋ Sir, 26ನೇ ತಾರೀಕೇನೋ ಡೆಲ್ಲಿಗೆ ಹೋಗ್ತೀರಾ ಅಂತ ಹೇಳಿ ಇಕ್ಬಾಲ್ ಹುಸೇನ್ ಕೇಳಿದ್ದಾರೆ ಸರ್.
ಇಕ್ಬಾಲ್ ಹುಸೇನ್ಗೆ ಬಾಯಿಗೆ ಏನಾದ್ರು ಬೀಗ ಹಾಕೊಂಡಿದ್ರೆ ಒಳ್ಳೇದು. ಎಲ್ಲ ಇಕ್ಬಾಲ್ ಹುಸೇನ್ಗಳಿಗೂ ಹೇಳ್ತಾ ಇದ್ದೀನಿ, ನನಗೇನಾದ್ರು ಒಳ್ಳೇದು ಮಾಡಬೇಕು ಅಂದ್ರೆ ಬಾಯಿ ಬೀಗ ಹಾಕೊಳ್ಳಿ.
All
ಅವ್ರು ಪಾಪ ಹೊಲ್ಕೊಂಡು ನಿಂತ್ಕೊಂಡ್ರೆ ಯಾರು ನನಗೆ ನನ್ನ ವಿಚಾರದಲ್ಲಿ ಮಾತಾಡ್ತಾರೋ ಅವರೆಲ್ಲ ಬಾಯಿ ಮುಚ್ಕೊಂಡಿದ್ರೆ ಬೆಟರ್.
CM ಅವ್ರದ್ದು ಎಕ್ಸ್ ಪೋಸ್ಟ್ ಈಗಾದ್ರೂ ನೋಡಿರ್ಬೋದಲ್ಲ ಸರ್? ಬೆಳಿಗ್ಗೆ ತಾವು ನೋಡಿರ್ಲಿಲ್ಲ.
ಏನು
He has posted something on X. ನನ್ನನ್ನ ಪೊಲಿಟಿಕಲ್ ಇಂದ ಎಕ್ಸಾಕ್ಟ್ಲಿ ವರ್ಡ್ಸ್ ಹೇಳಕ್ಕೆ I have to see the tweet again. So what is your reaction on that, sir?
still not seen.
Someone is trying to finish Chief Minister's political career or what?
BJP ಏನೋ ಮಾಡ್ತಾ ಇರ್ಬೋದೇನೋ. I don't know, you have to check with him because he knows what is the problem. ಯಾರೋ BJP ದಳದವರು ಏನಾದ್ರು ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ.
Have you spoke to CM?
I not tomorrow we are going somewhere. Karwar Karwar helicopter ಹೋಗ್ತೀವಿ, ಅಲ್ಲಿ ಮಾತಾಡ್ಬಿಟ್ಟು ಹೇಳ್ತೀನಿ ನಾನು.
ಆರೋಗ್ಯದಲ್ಲಿ ಅವರು.
ಸರ್, ರಾಜಕೀಯ ಮಾತಾಡಬಾರ್ದು ಅಂತ ಡಿಸೈಡ್ ಆಗಿದೆ ಸರ್. ರಾಜಕೀಯವಾಗಿ ಯಾವುದೇ ಹೇಳಿಕೆಯನ್ನ ಕೊಡಬಾರ್ದು ಅಂತ decide.
You are KPCC president, sir.
ರಾಜಕೀಯ ಮಾತಾಡಿದ್ರೆ 23ಕ್ಕೆ.
ಅಲ್ಲ, ಬಿಜೆಪಿ ಅವ್ರ ಬಗ್ಗೆ ಕೇಳಿದ್ರು ಮಾತಾಡಲ್ಲ, ನಿಮ್ಮ ಪಕ್ಷದವ್ರ ಬಗ್ಗೆ ಕೇಳಿದ್ರು ಮಾತಾಡಲ್ಲ.
ಸದ್ಯ ಈಗ ಇರೋ ಕೆಲಸ ಮಾಡಿ ರೋಡ್ಗೆ ಕಾಂಕ್ರೀಟ್ ಹಾಕಿದ್ರೆ ಸಾಕಾಗಿದೆ. ಈಗ
23ಕ್ಕೆ ಏನಿದೆ ಸರ್?
23 ನರೇಗಾದ ಒಂದು ಕಾರ್ಯಕ್ರಮ ಚಿಕ್ಕಬಳ್ಳಾಪುರ. Thank you.